ನೋಡ್ರಿ, ಇವಾಗ ಕೊನೆಗೆ ನಮ್ಮ ಶೇಂಗಾ ಹಾರ್ವೆಸ್ಟಿಂಗ್ ಮಾಡುತ್ತಾ ಇದ್ದೀವಿ ಇವತ್ತು. ಇಲ್ಲಿ ಶೇಂಗಾನ ಮಿಷನ್ ಹಾಕಿಸ್ತಾ ನಾವು ಇಲ್ಲಿ ಟ್ರ್ಯಾಕ್ಟ್ರಲ್ಲಿ ಹಾಕಿ ಹಾಕ್ತಾ ಇದ್ದೀವಿ. ಹಾಗೆ ಟ್ರ್ಯಾಕ್ಟ್ರಲ್ಲಿ ತಮ್ಮಂತೂ ಹೊಟ್ಟೆ ಇದೆಯಲ್ಲ, ಹೊಟ್ಟನ್ನು ಹಾಗೆ ಹೊಡ್ತಾ ಇದ್ದೀವಿ. ಮಿಷನ್ ಇದೆಯಲ್ಲ, ಈ ಮಿಷನಲ್ಲಿ ಶೇಂಗಾ ಸಿದಿಯನ್ನು ಹಾಕ್ತೀವಿ ರೀ. ಶೇಂಗಾ ಸಿದಿಯನ್ನು ಹಾಕ್ಬಿಟ್ಟು ಹಾಗೆ ಒಂದು ಸೈಡ್ ಇದು ಶೇಂಗಾ ಬರುತ್ತೆ. ಇಲ್ಲಿ ನೋಡ್ತಾ ಇದ್ರಲ್ಲ ನೀವೀಗ, ಶೇಂಗಾ ಬರ್ತಾ ಇದೆ. ಅದು ಶೇಂಗಾ ಬರ್ತಾ ಇದ್ಬಿಟ್ಟು ಅದನ್ನು ಹಾಗೆ ತೊಗೊತಾರೆ. ತೊಗೊಂಡು ತೊಗೊಂಡು ನಮ್ಮ ಟ್ಯಾಕ್ಟ್ರಿಗೆ ಹಾಕ್ತಾ ಇದ್ದಾರೆ. ಒಬ್ಬರು ಹೊಟ್ಟನ್ನು ಹೊಡ್ತಾ ಇದ್ದಾರೆ. ಈ ಕಡೆ ಆಳಿದಾರಲ್ಲ ಇವರು, ಆಳು ಗುತ್ತಿಗೆ ಕೊಟ್ಟಿದ್ದೇವೆ ಇದನ್ನು ಶೇಂಗಾನ ಕಿತ್ತು ಮಿಷನ್ ಹಾಕಿ ಕೊಡೋದಕ್ಕೆ. ಇವರು ಆಳೆಲ್ಲ ತೊಗೊಂಬಂದು ತೊಗೊಂಬಂದು ಮಿಷನ್ ಹಾಕ್ತಾ ಇದ್ದಾರೆ. ಆ ಮಿಷನ್ ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಇವಾಗ ಇಲ್ಲಿ ಟ್ರ್ಯಾಕ್ಟ್ರಿಗೆ ಹಾಕಿದ್ದೀವಿ ಈಗ ನೋಡಿ. ಇವಾಗ ಇಲ್ಲಿ ಮಿಷನ್ನು ತೊಗೊಂಬಂದ್ಬಿಟ್ಟು ಟ್ರಕ್ ಮಿಷನ್ ಹಾಕ್ತಾ ಇದ್ದಾರೆ. ಮಿಷನ್ ಹಾಕ್ಬಿಟ್ಟು ಈ ಕಡೆ ಆ ಕಡೆ ಶೇಂಗಾ ಹೊಟ್ಟು ಬೀಳುತ್ತೆ, ಒಂದು ಕಡೆ ಅಲ್ಲೇ ಮಗ್ಗಲಿಗೆ ಶೇಂಗಾ ಬೀಳುತ್ತೆ. ಈಗ ಇವ್ರು ಹೊಟ್ಟು ಒಟ್ಟು ಒಟ್ಕೊಂಡು ಒಟ್ಕೊಂತ ಹೋಗ್ತಾ ಇದ್ದಾರೆ. ಇನ್ನೊಬ್ಬರು ಅದನ್ನು ಶೇಂಗಾನ ತೊಗೊಂಡು ನಾವು ಟ್ರ್ಯಾಕ್ಟರ್ ಹಾಕ್ತಾ ಇದ್ದೀವಿ. ಇಲ್ಲಿ ನೋಡಿ, ಎಲ್ಲರೂ ಶೇಂಗಾವನ್ನು ತಬ್ಬು ಮೆದೆ ಮಾಡ್ಕೊಂಬಂದ್ಬಿಟ್ಟು ಬುಟ್ಟಿಯಲ್ಲಿ ಹಾಕ್ಕೊಂಡು ಬಂದು ಮಿಷನ್ ಹಾಕ್ತಾ ಇದ್ದಾರೆ. ಹಿಂಗೆ ಮಿಷನ್ ಹಾಕ್ತಾ ಹಾಕ್ತಾ ಶೇಂಗಾವನ್ನು ನಾವು ಹ್ಞೂ ಇಲ್ಲಿದೆ ನೋಡಿ, ಶೇಂಗಾವನ್ನು ಈ ಥರ ಆ ಕಡೆ ಸ ಶೇಂಗಾ ಸಿದ್ದೆ ಹಾಕ್ತಾರೆ. ಅದು ಕಾಯಿ ಸಪ್ರೇಟ್ ಮಾಡಿ ಮಾಡಿ ಕೊಡುತ್ತೆ. ಈ ಬುಟ್ಟಿಯನ್ನು ತೊಗೊಂಡು ಇವರು ಹಾಗೆ ಟ್ಯಾಕ್ಟ್ರಿಗೆ ಹಾಕ್ತಾ ಇದ್ದಾರೆ. ಈ ಟ್ಯಾಕ್ಟ್ರಿ ಹಾಕ್ಬಿಟ್ಟು ಇದು ಎಷ್ಟು ಕ್ವಿಂಟಲ್ ಬಂತು ಇಳುವರಿ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ಹಾಗೆ ತೋರಿಸ್ತಾ ಹೋಗ್ತೀನಿ. ಇದು ಹಾಗೆ ನೋಡೋಣ. ಈ ಟ್ಯಾಕ್ಟ್ರ್ ಇದೆಯಲ್ಲ, ಈ ಟ್ಯಾಕ್ಟ್ರಲ್ಲಿ ಹಾಕ್ತಾ ಇದ್ದಾರೆ. ಇವಾಗ ಎಷ್ಟು ಬಂತು ಅನ್ನೋದನ್ನು ನಿಮ್ಗೆ ಮುಂದೆ ನಾನು ತೋರಿಸ್ತಾ ಹೋಗ್ತೀನಿ. ನೋಡಿ, ಶೇಂಗಾವನ್ನು ಅಂತೂ ಇಂತೂ ಹಾರ್ವೆಸ್ಟಿಂಗ್ ಮಾಡ್ಕೊಂಡು ನಮ್ಮ ಶೇಂಗಾವನ್ನು ಕಣಕ್ಕೆ ತಂದೇ ಬಿಟ್ವಿ. ಇವಾಗ ನೋಡ್ತಾ ಇದ್ದೀರಲ್ಲ, ಇದೇ ರಾಶಿ. ಇದು ಭಾಳ ಅಂದರೆ ಒಂದು ಎಂಟರಿಂದ ಹತ್ತು ಕ್ವಿಂಟಲ್ ಆಗ್ಬೋದು. ಒಂದು ಎಕರೆ ಹಾಕಿದ್ದೀವಿ ನಾವು, ಎಂಟರಿಂದ ಹತ್ತು ಕ್ವಿಂಟಲ್ ಆಗ್ಬೋದು. ಇನ್ನೂ ಹೆಂಡಿ ಭಾಳ ಇದೆ ಇದರಲ್ಲಿ. ಇದೇ ಕಣ. ಈ ಕಣದಲ್ಲಿ ಎಲ್ಲರೂ ಸೋಯಾಬೀನು, ಶೇಂಗಾ ಮತ್ತು ಗೋವಿನ ಜೋಳ ಎಲ್ಲ ಹಾಕ್ತಾಯಿದ್ದಾರೆ. ಇದು ಬಾತೀರ್ ಕಣ, ಪಾಪ ಅವರು ಕೊಟ್ಟಿದ್ದಾರೆ, ಎಲ್ಲರೂ ಹಾಕ್ತಾರೆ ಇಲ್ಲಿ. ಇಲ್ಲಿ ನೋಡಿ, ಇದೇ ಇದೆ ಇದೆಲ್ಲ, ಇದೇ ಇದರಲ್ಲಿ ಹೆಂಡಿ ಭಾಳ ಇದೆ. ಇದನ್ನ ಹೆಂಡಿ ಮತ್ತೊಂದು ಮಿಷನ್ ಇದೆ, ಆ ಮಿಷನ್ಗೆ ಹಾಕಬೇಕು. ಸ್ವಲ್ಪ ಖರ್ಚು ಭಾಳ ಇದೆ ಇದು. ಅದನ್ನೆಲ್ಲ ಇದು ಮಾಡಿಕೊಂಡು ಆಮೇಲೆ ಹೆಂಡಿ ತೆಗೆದ್ಬಿಟ್ಟು ಸಪ್ರೇಟಾಗಿ ಸ್ವಲ್ಪ ಇದರಲ್ಲಿ ಜೊಟ್ಟು ಇದು ಇರುತ್ತೆ, ಅದು ಫ್ಯಾನ್ಗೆಲ್ಲ ಹಾರಿ ಹೋಗುತ್ತೆ. ಅದೆಲ್ಲ ಹಾರಿ ಹೋದ್ಮೇಲೆ ಸಪ್ರೇಟ್ ಮಾಡಿದ್ರೆ ಒಂದು ಎಕರೆಗೆ ಒಂದು ಏಳರಿಂದ ಎಂಟು ಅಥವಾ ಹತ್ತು ಕ್ವಿಂಟಲ್ ಬರ್ಬೋದು. ಇದೇ ಮಿಷನು, ಇದೇ ಮಿಷನ್ ಈ ಟೈಪು ಹಾಕಿಬಿಟ್ಟು ಅದು ಶೇಂಗಾ ತಂದಿದ್ದೀವಿ.